ಇದೇ ಏರಿಯಾದಲ್ಲಿ ಸಮಸ್ಯೆಗಳಿತ್ತು ಅಂತ ಹೇಳಿ ನೀವೆಲ್ಲ ನೋಡಿದ್ರಿ. ಅದೇ ರೀತಿಯಾಗಿ ಇವತ್ತೂ ಸಹ ಇಲ್ಲಿಯೂ ರಸ್ತೆ ಸಮಸ್ಯೆ ಇದೆ. ಸ್ಕೈ ವಾಕ್ ಇಲ್ಲದೆ ಜನರು ಒದ್ದಾಡ್ತಾ ಇದ್ದಾರೆ. ನಾನಿರೋದು ಲಗ್ಗೆರೆಯ ವಿಶಾಲ್ ಮಾರ್ಟ್ ರಸ್ತೆ ಮುಂಭಾಗದಲ್ಲಿ. ಈ ರಸ್ತೆ ಸಂಪೂರ್ಣವಾಗಿ ಹದಗೆಟ್ರು ಸಹ ಅಧಿಕಾರಿಗಳು ಕೇಳ್ತಾ ಇಲ್ಲ ಅಂತ ಹೇಳಿ ಜನರು ನಮ್ಮ ಹತ್ರ ಬಂದು ಹೇಳೋದಕ್ಕೆ ಮುಂದಾಗಿದ್ದಾರೆ. ಹಾಗಾದ್ರೆ ಏನ್ ಹೇಳ್ತಾರೆ ಅಂತ ಅವ್ರನ್ನ ಕೇಳ್ತಾ ಹೋಗೋಣ ಬನ್ನಿ. ಸಮಸ್ಯೆಗಳನ್ನ ನಾವು ಜನರಿಗೆ ಕೇಳ್ತಾ ಹೋದಾಗ ಅಲ್ಲಿರುವಂತ ಅಧಿಕಾರಿಗಳನ್ನೇ ಅವರೆಲ್ಲ ಉಗಿತಾ ಇದ್ದಾರೆ, ಅವ್ರಗಳಿಗೆ ಬೈತಾ ಇದ್ದಾರೆ. ಯಾಕಂತಂದ್ರೆ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿರುವಂತ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರಾ, ಅವರ ಸಮಸ್ಯೆಯನ್ನ ಕೇಳ್ತಾ ಇದಾರ ಅಂತ ನಾನು ಸ್ಥಳೀಯರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳಿದಾವೆ, ಆ ಪ್ರಾಬ್ಲಮ್ಸ್ ಗಳಿಗೆ ಜನನಾಯಕರು ಅಂತ ಅನ್ಸ್ಕೊಂಡಿರುವಂತ ಅಧಿಕಾರಿಗಳು ಪ್ರತ್ಯುತ್ತರ ಕೊಡ್ತಾ ಇದ್ದಾರಾ, ಕ್ಲಿಯರ್ ಮಾಡ್ತಾ ಇದಾರಾ ಸಮಸ್ಯೆಗಳನ್ನ?
ನೋಡಿ, ಇಲ್ಲಿ ಏನಾಗಿದೆ, ಬಿ ಬಿ ಎಂ ಪಿ ಇಲ್ಲ, ಸ್ಥಳೀಯ ಆಡಳಿತ ಇಲ್ಲ, ಹಾಗಾಗಿ ಕೌನ್ಸಿಲರ್ ಇಲ್ಲ, ಅಧಿಕಾರಿಗಳು ಕೈಗೆ ಸಿಕ್ಕಲ್ಲ, ಎಮ್ ಎಲ್ ಎ ಅವರು ಭೇಟಿ ಆಗಕ್ಕೆ ಸಾಧ್ಯ ಇಲ್ಲ, ಅವರು ಏನೇನೋ ಕೇಸು ಅದು ಇದು. ಇಲ್ಲಿ ಏನಾಗಿದೆ, ಜನಪ್ರತಿನಿಧಿಗಳೇ ಇಲ್ಲದ ಅನ್ನೋ ಥರ ಆಗೋಗಿದೆ. ಮೊದಲನೇದು, ಇಲ್ಲಿ ರಿಂಗ್ ರೋಡು ರಸ್ತೆ ದಾಟಕ್ಕೆ ಭಾಳ ತೊಂದರೆ ಇದೆ. ಇಲ್ಲೊಂದು ಸ್ಕೈ ವಾಕರ್ ಬೇಕಿದೆ, ಯಾಕೆಂದ್ರೆ ಸ್ಕೂಲ್ಗೆ ಆ ಕಡೆ ಹೋಗೋದು ಮಕ್ಕಳೆಲ್ಲ, ಇದು ಭಾಳ ತೊಂದರೆ ಆಗ್ತದೆ. ಇಲ್ಲಿ ಒಂದು ಎರಡು ಮೂರು ಆಕ್ಸಿಡೆಂಟ್ ಕೂಡ ಆಗಿದೆ. ಒಂದು ಮೂರ್ನಾಲ್ಕು ತಿಂಗಳಿಂದ ಬಿ ಟಿ ಎಸ್ ಬಸ್ ಅವರು ಬಂದು ಗುದ್ದಿ ಇಬ್ರು ಸತ್ತೋದ್ರು. ಇದೊಂದು ಸ್ಕೈ ವಾಕ್ ಆಗಬೇಕು, ಇದು ಭಾಳ ಪೆಂಡಿಂಗ್ ಇದೆ. ಇದೊಂದು ಅನುಕೂಲ ಆದರೆ ಒಳ್ಳೇದು. ಆಮೇಲೆ ಈ ರೋಡ್ ನೋಡಿ, ಇದು ಕಿತ್ತೋಗಿ ಹೆಚ್ಚು ಕಡಿಮೆ ಒಂದು ವರ್ಷ ಮೇಲಾಯ್ತು, ದೊಡ್ಡ ಗಾಡಿಗಳು ಓಡಾಡ್ತು, ಇದು ಪೆಂಡಿಂಗ್ ಆಗಿದೆ. ಮೇಲ್ಗಡೆ ರಿಂಗ್ ರೋಡ್ ಅಗಲ ಮಾಡಕ್ ಹೋಗಿ ಅದು ಪೆಂಡಿಂಗ್ ಆಗಿದೆ, ಕೆಲಸ ಕಾರ್ಯ ನಿಂತು ಹೋಗಿದ್ದಾವೆ.
ಸರ್, ನಿಮ್ ಪ್ರಕಾರ ಈಗ ನೀವು ಹೇಳಿದ್ರಿ ಇಲ್ಲಿ ಕೌನ್ಸಿಲರ್ಗಳಿಲ್ಲ, ಆಕ್ಚುಲಿ ಬಿ ಬಿ ಎಂ ಪಿದು ಆಗುತ್ತಾ?
ಸ್ಥಳೀಯ ನಾಯಕರು ಇರ್ತಾರೆ, ನಾವು ಅವ್ರ ಹತ್ರ ಕಂಪ್ಲೇಂಟ್ ಮಾಡ್ಬೋದು. ಅಧಿಕಾರಿಗಳು ಯಾರು ಸಿಗ್ತಾರೆ ನಮಗೆ ಬಿ ಬಿ ಎಂ ಪಿ? ಒಬ್ರು ಕೈಗೆ ಸಿಗೋದಿಲ್ಲ. ಒಬ್ಬರನ್ನ ಕೇಳಿದ್ರೆ ಇನ್ನೊಬ್ರನ್ನ ತೋರಿಸ್ತಾರೆ, ಅವ್ರನ್ನ ಕೇಳಿದ್ರೆ ಅಲ್ಲಿ ಹೋಗಿ ಅಂತಾರೆ, ಇನ್ನೊಬ್ರು ಹೋಗಿ ಅಂತಾರೆ. ಹಾಗಾಗಿದೆ.
ಇದ್ರ ಹೊರತುಪಡಿಸಿ ಬೇರೆ ಏನೆಲ್ಲ ಪ್ರಾಬ್ಲಮ್ಗಳಿದಾವೆ ನಿಮ್ಮ ಏರಿಯಾದಲ್ಲಿ?
ನಮ್ದು ಟ್ರಾಫಿಕ್ ಒಂದು ಮೈನ್ ಪ್ರಾಬ್ಲಮ್ಮು. ಇದು ಸ್ಕೂಲ್ ಮಕ್ಕಳಿಗೆ ಅನುಕೂಲ ಆಗ್ಬೇಕಿದು ರಸ್ತೆ ದಾಟ್ಲಿಕ್ಕೆ, ಇದೊಂದು ಆಗ್ಬೇಕು. ಈ ತರ ಸಣ್ಣ ಪುಟ್ಟ. ಆಮೇಲೆ ಲಗ್ಗೆರೆ ಮೈನ್ ರೋಡ್ ಒಂದು ಇದೇ ತರ ಆಗಿದೆ, ಅದು ರೋಡ್ ಆಗ್ಬೇಕು, ರಸ್ತೆ ಆಗ್ಬೇಕು. ಯಾಕಂದ್ರೆ ಅಲ್ಲೂ ಶಾಲಾ ಮಕ್ಕಳು, ಆಮೇಲೆ ಸ್ಕೂಲ್ಗೆ ಹೋಗೋರು ಬರೋರು, ನಮ್ಗಿರೋದು ಅದೊಂದೇ ರಸ್ತೆ, ಆ ಕಡೆಯಿಂದ ಈ ಕಡೆ ಬರ್ಲಿಕ್ಕೆ, ಈ ಕಡೆಯಿಂದ ಆ ಕಡೆ ಹೋಗ್ಲಿಕ್ಕೆ, ಹಾಗಾಗಿ ಅದೊಂದು ಆಗ್ಬೇಕು.
ಬೆಂಗಳೂರಿನಲ್ಲಿ ಅತ್ಯಂತ ಕಂಟಕವಾಗಿ ಕಾಡ್ತಾ ಇರೋದು ಅಂತಂದ್ರೆ ರಸ್ತೆ ಗುಂಡಿಗಳು. ಎಲ್ಲಾ ಏರಿಯಾದಲ್ಲೂ ರಸ್ತೆ ಸಮಸ್ಯೆ ಎದ್ದು ಕಾಣ್ತಾ ಇದೆ. ಇವತ್ತು ಲಗ್ಗೇರಿಯಲ್ಲೂ ಸಹ ಕಂಡು ಬರ್ತಾ ಇರುವಂತದ್ದು. ಸ್ಥಳೀಯರು ಏನ್ ಹೇಳ್ತಾರೆ ಅಂತ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ಭಾನು ಅಂತ.
ಎಷ್ಟು ವರ್ಷದಿಂದ ಇದೀರಾ ಈ ರೋಡ್ ಅಲ್ಲಿ?
ತುಂಬಾ ವರ್ಷದಿಂದ ಇಲ್ಲೇ ಇದೀವಿ ನಾವು, ಹತ್ತು ಹದಿನೈದು ವರ್ಷ ಆಯ್ತು. ಹಾಳಾದ ರೋಡ್ ಇಲ್ಲಿ ಯಾರು ಕೆಲಸನೂ ಮಾಡಲ್ಲ, ಏನಿಲ್ಲ, ಹಂಗಂಗೆ ಐತೆ. ಯಾವ್ದೋ ಒಂದ್ಸರಿ ಕೆಲಸ ಮಾಡ್ತಾರೆ. ಈ ಹೋಟ್ಲುಗಳಲ್ಲಿ ಜಾಸ್ತಿ ಸ್ವಲ್ಪ ನೀರು ಅದು ಇದು ಎಲ್ಲ ಬಿಡ್ತಾರೆ. ಹಂಗೆ ಸ್ವಲ್ಪ ಈ ರೋಡ್ ಸಖತ್ತು ಗುಂಡಿಗಳು ಜಾಸ್ತಿ ಐತೆ. ಬೆಳಿಗ್ಗೆ ಟೈಮ್ ಅಂತೂ ಅಲ್ಲಿ ಹೋಟ್ಲುಗಳಲ್ಲಿ ಹತ್ರದಲ್ಲ ಗಾಡಿ ನಿಲ್ಲಿಸ್ತಾರೆ. ಹಂಗಾಗಿ ಎಲ್ಲ ಫುಲ್ ಟ್ರಾಫಿಕ್ ಜಾಸ್ತಿ ಆಗುತ್ತೆ. ಆ, ಮತ್ತೆ ಗುಂಡಿಗಳು ಜಾಸ್ತಿ ಇದಾವೆ ತುಂಬಾ ಗಾಡಿಗಳು.
ಈ ಏರಿಯಾದಲ್ಲಿ ಸ್ವಲ್ಪ ಒಡ್ಡಾಡಿ ಮಾಡಿದ್ರೆ ಬೆಸ್ಟ್ ಅನ್ಸುತ್ತೆ.
ಸರ್, ಎಷ್ಟು ವರ್ಷದಿಂದ ಈ ರಸ್ತೆ ಹಿಂಗೆ ಇದೆ?
ಸುಮಾರು ಹತ್ತು ವರ್ಷ ಆಯ್ತು.
ಹತ್ತು ವರ್ಷದಿಂದ.
ನಾನಿಲ್ಲಿ ಅವಾಗಿಂದಲೂ ಓಡಾಡ್ತಾ ಇದ್ದೀನಿ. ಒಂದ್ಸರಿ ಒಂದ್ ಒಂದ್ಸರಿ ಮಾಡಿದಾರೆ ಅಷ್ಟೇ. ಮೂರನೇ ವರ್ಷದಲ್ಲಿ ಎಲೆಕ್ಷನ್ ಅಲ್ಲಿ ಒಂದ್ಸರಿ ಮಾಡಿದಾರೆ ಅಷ್ಟೇ. ಅದು ಬಿಟ್ರೆ ಮತ್ತೇನು ಮಾಡಿಲ್ಲ.
ಸರ್, ಈಗ ಹತ್ತು ವರ್ಷ ಆಯ್ತು, ಎಲೆಕ್ಷನ್ ಬರೋದು ಐದು ವರ್ಷಕ್ಕೊಂದ್ಸಲ. ಯಾಕೆ ಇಲ್ಲಿರುವಂತ ಸ್ಥಳೀಯರು ಎಲೆಕ್ಷನ್ ಬಂದಾಗ ಹೇಳಂಗಿಲ್ವಾ, ನಮ್ಗೆ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೊಳ್ಳೋದಿಲ್ವಾ ಹೇಗೆ?
ಈ ಬೆಂಗಳೂರಲ್ಲಿ ಅವ್ರವ್ರದ್ದು ಅವ್ರವ್ರು ನೋಡ್ಕೋತಾರೆ. ಬೆಂಗಳೂರು ಬೆಳಗ್ಗೆ ಬಂದು ಬ- ತಿಂಡಿ ತಿನ್ಕೊಂಡು ಡ್ಯೂಟಿ ಹೋಗ್ತಾರೆ, ಮತ್ತೆ ಸಂಜೆ ಬರ್ತಾರೆ, ಯಾರಿಗೂ ಗೊತ್ತಿರಲ್ಲ. ಡ್ಯೂಟಿ ಬಂದಾಗ ಮಾತ್ರ ಹೋಗ್ಬೇಕಾರೆ ಬರ್ಬೇಕಾರೆ ಮಾತ್ರ ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ.
ಓಕೆ
ನೋಡ್ಕೊಂಡು ಹೋಗ್ತಾರೆ. ಟ್ರಾಫಿಕ್ ಅಲ್ಲೆಲ್ಲ ಬೈಕ್ ಬೈಕೊಂಡು ಹೋಗ್ತಾರೆ ಅಷ್ಟೇ.
ಓಕೆ
ಆ, ಯಾರು ಎಮ್ ಎಲ್ ಎಗಳಾದ್ರೂ ಅಷ್ಟೇ, ಎಂ ಪಿಗಳಾದ್ರೂ ಅಷ್ಟೇ, ಯಾರು ಏನು ಮಾಡಲ್ಲ. ಕಾರ್ಪೊರೇಟರ್ಗಳು ಅಷ್ಟೇ, ಯಾರು ಏನು ಮಾಡಿಲ್ಲ ಕೆಲಸಗಳನ್ನ.
ಬೇರೆ ಏನೆಲ್ಲ ಪ್ರಾಬ್ಲಮ್ಗಳಿದಾವೆ ನಿಮ್ ಏರಿಯಾದಲ್ಲಿ?
ಎಲ್ಲಾ ತರದ ತೊಂದರೆಗಳಿದಾವೆ. ಟ್ರಾಫಿಕ್ ಅಲ್ಲಿ ಇದಾವೆ. ಈ ರೋಡ್ಗಳು ಯಾವ ಸರಿ ಇಲ್ಲ, ರೋಡ್ ಇದೆ ಅದು ಕೆಲಸ ಇಲ್ಲ, ಕಾರ್ಪೊರೇಷನ್ ಗಾಡಿ ಸರಿಯಾಗಿ ಬರಲ್ಲ, ಗಾಡಿಗಳು ಸರಿಯಾಗಿ ಬರಲ್ಲ, ತುಂಬಾ ತೊಂದರೆಗಳಿದಾವೆ. ಹ್ಮ್ ಕಸದ ಅಷ್ಟೇ, ಡೈಲಿ ಒಂದ್ಸರಿ ಬರ್ತಾರೆ ಬೆಳಗ್ಗೆ, ಅದು ಸರಿಯಾಗಿ ಬರಲ್ಲ.
ಕಸದ ಹೇಗೆ ಸರ್ ಇಲ್ಲಿ?
ಮೂರ್ ದಿನಕ್ಕೆ ಒಂದ್ಸರಿ ಬರ್ತಾರೆ, ಕೆಲವೊಂದ್ ಟೈಮಲ್ಲಿ ಎರಡು ದಿನಕ್ಕೆ ಒಂದ್ಸರಿ ಬರ್ತಾರೆ, ಡೈಲಿ ಬರಲ್ಲ.
ಇಲ್ಲಿ ಇನ್ನೂ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಸೋಮಶೇಖರ್ ಅಂತ.
ಎಷ್ಟು ವರ್ಷದಿಂದ ತಾವು ಈ ಏರಿಯಾದಲ್ಲೇ ಇದ್ದೀರಾ?
ನಾವು ಒಂದು ಹತ್ತು ವರ್ಷದಿಂದ ಇದೀವಿ ಮೇಡಮ್.
ಹತ್ತು ವರ್ಷದಿಂದ. ಹತ್ತು ವರ್ಷದಿಂದ ನಿಮ್ಮ ಏರಿಯಾ ರಸ್ತೆಗಳು ಹೀಗೆ ಇದೆಯಾ?
ಸ್ವಲ್ಪ ಏನೋ ಹಾಕ್ತಾರೆ, ಹೆಂಗೋ ಕಾ ಬೇಗ ಬಿಟ್ಟು ಅದು ಕಿತ್ತೋಗುತ್ತೆ, ಮತ್ತೆ ಹಾಕ್ತಾರೆ ಇದೇ ತರ. ನಮ್ಗೆ ಏನಂದ್ರೆ ಇಲ್ಲಿ ಫ್ಲೈಓವರ್ ಓಡಾಡಕ್ಕೆಲ್ಲ ಫ್ಲೈಓವರ್ ಮೇಲೆ ಓಡಾಡ ರೆಡಿ ಮಾಡ್ಕೊಡ್ಬೇಕು. ಅದೆಲ್ಲ ರೋಡ್ ದಾಟಕ್ಕಾಗಲ್ಲ.
ಸ್ಕೈ ವಾಕ್ ಕೇಳ್ತಿದ್ದೀರಾ?
ಹಾ, ಕೇಳ್ತಾ ಇದೀವಿ, ಅದು ಓಡಾಡಕ್ಕಾಗಲ್ಲ, ಭಾಳ ಪ್ರಾಬ್ಲಮ್ ಆಗುತ್ತೆ. ಅದನ್ನು ಮಾಡ್ತಾ ಇಲ್ಲ. ಯಾವ ಥರದಿಂದ ಏನು ಮಾಡ್ತೀವಿ ಮೇಡಮ್ ಅಂದ್ರೆ, ನಾವು ಏನು ಮಾಡೋದು, ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತೀವಿ, ಸಾಯಂಕಾಲ ಬರ್ತೀವಿ. ನಾವು ಹೇಳಕ್ಕಾಗತ್ತಾ? ಅವ್ರು ತಿಳ್ಕೊಂಡ್ ಮಾಡಬೇಕು.
ಸ್ಕೈ ವಾಕ್ ಬೇಕು ಅಂತ ಕೇಳ್ತಾ ಇದ್ದೀರಾ. ಹಾಗಾದ್ರೆ ನೀವು ಈ ರೋಡನ್ನ ದಾಟ್ಬೇಕು ಅಂತಂದ್ರೆ ಹೇಗೆ ಹೋಗೋದು? ಈಗ ಸದ್ಯಕ್ಕೆ ಇಲ್ಲಿ ಹೇಗಿದೆ?
ಪ್ರಾಬ್ಲಮ್ ಆಯ್ತು ಮೇಡಮ್ ಅವರೇ. ನಾವೆಲ್ಲ ನೋಡ್ಬೇಕು, ಅವ್ರ ಗಾಡಿ ಫಾಸ್ಟ್ ಬರ್ತಾ ಇರ್ತಾರೆ, ನಾವು ನಾಲ್ಕೈದು ಜನ ನೋಡಿ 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 ಆಮೇಲೆ ದಾಟ್ಬೇಕು. ಅದೆಲ್ಲ ತೊಂದರೆ ಆಗುತ್ತೆ. ನಾವೇನೋ ದಾಟ್ತೀವಿ, ಚಿಕ್ಕ ಚಿಕ್ಕ ಮಕ್ಕಳು ವಯಸ್ಸಾದವರೆಲ್ಲ ಭಾಳ ಪ್ರಾಬ್ಲಮ್ ಆಗುತ್ತೆ.
ಈಗ ಅಕಸ್ಮಾತ್ ದಾಟಕ್ಕೆ ನಿಮ್ಗೆ ಇಲ್ಲಿ ಆಗ್ಲಿಲ್ಲ ಅಂದ್ರೆ ನೀವು ಮುಂದೆ ಎಲ್ಲಿವರೆಗೂ ಹೋಗ್ಬೇಕು?
ಅಯ್ಯೋ, ನಾವು ಅಲ್ಲಿ ಮೇಲೆ ಹಾಕಿ ಬರ್ಬೇಕು, ಲಗ್ಗೆರೆ ಬ್ರಿಡ್ಜ್ ಮೇಲೆ ಹಾಕಿ ಬರ್ಬೇಕು, ಅಲ್ಲಿ ಬರ್ಬೇಕು.
ಅಲ್ಲಿವರೆಗೂ.
ನಾವೇನೋ ದಾಟ್ತೀವಿ, ಚಿಕ್ಕ ಎಲ್ಲ ಚಿಕ್ಕವರು ವಯಸ್ಸಾದವ್ರು ದಾಟಕ್ ಆಗಲ್ಲ. ಅದೆಲ್ಲ ಮಾಡ್ಕೊಡ್ಬೇಕು ಅವರು.
ಸರ್, ಈಗ ಮತ್ತೆ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳಿರುವಂತದ್ದು?
ಎಲ್ಲದೂ ಪ್ರಾಬ್ಲಮ್ ಬರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಏನ್ ಮಾಡೋದು, ಅವ್ರು ನೋಡ್ಕೆ ಮಾಡ್ಬೇಕು. ನಾವೇನು ಓಟ್ ಹಾಕ್ತಿವಿ, ನಾವು ಡೈಲಿ ಹೋಗಿ ಕೇಳಕ್ಕಾಗಲ್ಲ, ನಾವು ನಮ್ಮ ಕೆಲಸದ ಮೇಲೆ ಬ್ಯುಸಿ ಆಗಿರ್ತೀವಿ. ಹಂಗಾಗಿ ಅವ್ರು ನೋಡ್ಬೇಕು, ಯಾವ್ದಿಲ್ಲ ಇದೆ ಅಂತ ನೋಡ್ಬೇಕು, ಮಾಡ್ಬೇಕು ಅವರು.
ನೀವು ಮನೆಯನ್ನ ನಡೆಸ್ತೀರಾ, ನಿಮ್ಮ ಮೇಲೆ ಮನೆ ಜವಾಬ್ದಾರಿ ಇರುತ್ತೆ. ಅಫ್ಕೋರ್ಸ್ ನಿಮ್ಗೆ ಗೊತ್ತೇ ಇರುತ್ತೆ ಇವತ್ತಿನ ಕಾಲಮಾನಗಳಲ್ಲಿ ಯಾವ ರೀತಿಯಾಗಿ ಬದುಕೋದು ಕಷ್ಟ ಆಗ್ತಾ ಇದೆ ಅಂತ. ಯಾಕಂದ್ರೆ ದಿನದಿಂದ ದಿನಕ್ಕೆ ಎಲ್ಲದ್ರ ಬೆಲೆಗಳು ಜಾಸ್ತಿ ಆಗ್ತಾ ಇದಾವೆ. ಈ ಬೆಲೆ ಏರಿಕೆ ಅನ್ನುವಂಥದ್ದು ನಿಮ್ ಜೀವನದ ಮೇಲೆ ಎಷ್ಟ್ರ ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ?
ಅಯ್ಯೋ, ಬಹಳ ಪ್ರಾಬ್ಲಮ್ ಆತ್ ಮೇಡಮ್ ಅವರೇ. ನಾವು ಸ್ಕೂಲ್ ಮಕ್ಳು ಓದ್ಸೋದೇ ಕಷ್ಟ ಅಂತಂದ್ರೆ ಈ ದುಡಿದು ಈದ್ ಮಾಡೋದಕ್ಕೆ ಬಹಳ ಕಷ್ಟ. ಆದ್ರೆ ಏನ್ ಮಾಡೋದು, ಬದುಕ್ಲೇಬೇಕಲ್ಲ, ಹಿಂಗೆ ಬದುಕ್ತಾ ಇದೀವಿ.
ಎಷ್ಟೇ ಬೆಲೆ ಆದ್ರೂ ಸಮಸ್ಯೆ ಇಲ್ವಾ?
ಸಮಸ್ಯೆ ಇದೆ, ಏನ್ ಮಾಡೋದು? ನಮ್ ನಾವು ಒಬ್ರು ಕೇಳಿ ಕೇಳಿದ್ರೆ ಎಲ್ಲರೂ ಅವ್ರು ತಿಳ್ಕೋಬೇಕು. ನೋಡಿ, ನಮ್ಗೆ ಅವ್ರು ಇದು ಮಾಡಿದ್ದಾರೆ, ಓಟ್ ಹಾಕಿದ್ದಾರೆ, ನಮ್ಗೆ ಗೆಲ್ಸಿದ್ದಾರೆ, ನಾವು ಸಮಾಜ ಸೇವಕರು, ನಾವು ಕಡಿಮೆ ಮಾಡ್ಬೇಕು ಅಂತ ಅವ್ರು ತಿಳ್ಕೋಬೇಕು. ನಾವು ಒಂದ್ ದಿವಸ ಕೇಳ್ಬೋದು, ಎರಡು ದಿವಸ ಕೇಳ್ಬೋದು, ಡೈಲಿ ಹೋಗಕ್ ಆಗಲ್ಲ, ನಮ್ದು ಆದ ಪ್ರಾಬ್ಲಮ್ ಇರುತ್ತೆ.
ಏನಕ್ಕ ನಿಮ್ಮ ಹೆಸರು?
ಮಂಜುಳಾ ಅಂತ.
ಏನ್ ಕೆಲಸ ಮಾಡ್ಕೊಂಡಿರ್ತಾವ?
ಸ್ಕೂಲ್ ವ್ಯಾನ್ಗೆ ಹೋಗ್ತೀನಿ
ಹೋಗ್ತೀರಾ. ಈಗ ಸದ್ಯಕ್ಕೆ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳಿದಾವೆ?
ಮೇಡಮ್. ಅವ್ರು ಹೇಳ್ದಂಗೆ ನಡಿಯಕ್ ಇಲ್ಲಿ ಸ್ಕೈ ವಾಕಿಗೆ ಪ್ರಾಬ್ಲಮ್. ಒಂದ್ ಮೂರ್ ಆಕ್ಸಿಡೆಂಟ್ ಇಲ್ಲಿ ಬಸ್ ಹತ್ರ ಆಯ್ತು. ಇಲ್ಲಿ ಬಿಟ್ರೆ ತುಂಬಾ ತೊಂದರೆ ಆಗುತ್ತೆ ಅವ್ರು ಹೇಳ್ದಂಗೆ. ಮತ್ತೆ ಮೂರ್ ದಿನಕ್ಕೆ ನಾಲ್ಕ್ ದಿನಕ್ಕೆ ಒಂದ್ಸತಿ ಕಸ್ತವ್ರು ಬರ್ತಾರೆ. ಪ್ರತಿ ಒಂದ್ ರೋಡಲ್ಲೂ ಹಳ್ಳ, ಪ್ರತಿ ಒಂದ್ ರೋಡಲ್ಲೂ ಬೇಕಾದ್ರೆ ತೋರಿಸ್ತೀನಿ ಬನ್ನಿ. ಈ ರೋಡಲ್ಲಿ ಹಳ್ಳ, ಮುಂದೆ ರೋಡಲ್ಲ, ಆ ಕಡೆ ಬ್ರಿಡ್ಜ್ ಕಟ್ತಾ ಇದಾರೆ, ಅದಿನ್ನೂ ಆರ್ ತಿಂಗಳಾದ್ರೂ ಮುಕ್ತಾಯ ಆಗಿಲ್ಲ. ಈ ಇದೇ ಪ್ರಾಬ್ಲಮ್ ಮೇಡಮ್ ನಮ್ಗೆ. ಬಿದ್ದಿದೆ ಮಾಮೂಲಿ ಗಾಡಿಗಳು, ದೊಡ್ಡ ದೊಡ್ಡ ಗಾಡಿಗಳು ಬಂದ್ರೆ ಪಾಸ್ ಆಗಲ್ಲ. ಚಿಕ್ಕ ಚಿಕ್ಕ ಗಾಡಿಗಳು ನಾಶಿಕ್ ಇಲ್ಲಿ ಹೋಟ್ಲ್ಗಳಿದೆ, ನಾಶಿಕ್ ಬಂದ್ರೆ ನಾಶಿಕ್ ಎಲ್ಲ ಗಾಡಿ ನಿಲ್ಸಿ ಹೋಗ್ತಾರೆ, ಓಡಾಡಕ್ ತೊಂದ್ರೆ ಆಗುತ್ತೆ. ಓಟಕ್ಕೆ ಬಂದ್ರೆ ಬೇರೆ ಇನ್ನೆಂತಕ್ಕೂ ಬರಲ್ಲ. ನೀರು ಮೂರ್ ದಿನಕ್ಕೆ ಒಂದ್ಸತಿ ಬಿಡ್ತಾರೆ. ನೀರು ಒಂದೊಂದ್ಸತಿ ಮೇಲ್ ನಮ್ಮ ಮನೆ ಮೇಲ್ ಅಪ್ಪಲ್ಲಿರೋದು, ಅಪ್ಪ ಹತ್ತಲ್ಲ ನೀರು. ಆ, ಅದೇ ಮೇಡಮ್.
ಹಂಗೆ ಅಂತ ಹೇಳ್ತೀರಾ.
ಹ್ಮ್
ಈಗ ಅಕ್ಕ ನಿಮ್ಗೂನು ಗೊತ್ತಿರುತ್ತೆ, ಮನೆ ನಡ್ಸ್ಕೊಂಡು ಹೋಗ್ತೀರಾ, ಕೆಲ್ಸಕ್ಕೆ ಹೋಗ್ತೀರಾ, ಅದ್ರಲ್ಲಿ ಜೀವನ ನಡ್ಸೋದು ಎಷ್ಟು ಕಷ್ಟ ಅಂತ ಹೇಳಿ. ಈಗ ಬೆಲೆ ಏರಿಕೆ ಅಂತ ಜಾಸ್ತಿ ಆಗ್ತಿದ್ದಿಲ್ಲ, ನಿಮ್ಗೆ ಹೆಂಗ್ ಹೊಡೆತ ಬೀಳ್ತಾ ಇದೆ ಜೀವನದ ಮೇಲೆ?
ನಮ್ಗಂದ್ರೆ ಮೇಡಮ್ ನಾನ್ ಸಿಂಗಲ್ ಪೇರೆಂಟು, ಹಿಂಗಾಗಿ ನನ್ಗೆ ನಂಗೆ ನಮಗ್ ತುಂಬಾನೇ ಹೊಡ್ತಾ ಬೀಳ್ತಿದೆ ಮೇಡಮ್. ಮಕ್ಳು ಕಟ್ಟು ಓದಿಸ್ಕೊಂಡು, ಫೀಸ್ ಕಟ್ಕೊಂಡು, ಆ ಮನೆ ಬಾಡಿಗೆ ಕಟ್ಕೊಂಡು ಮಾಡೋದೆಲ್ಲ ತುಂಬಾನೇ ಕಷ್ಟ ಮೇಡಮ್ ನಮ್ಗೆ. ಅವ್ರು ಬೆಲೆ ಏರಿಕೆ ಮಾಡಿದ್ರೆ ನಾ ನಮ್ಗೆ ತಡ್ಕೊಳಕ್ ಆಗೋದಿಲ್ಲ ಮೇಡಮ್. ಕಡಿಮೆ ಮಾಡ್ಬೇಕು ಅವರಿಗೆ. ಎಲೆಕ್ಷನ್ಗೆ ಅದಕ್ಕೆ ಇದಕ್ಕೆ ಮಾತ್ರ ಸುಮಾರು ಸಾವಿರಾರು ಕೋಟಿ ಖರ್ಚು ಮಾಡ್ತಾರೆ. ನಮ್ಮಂತವ್ರಿಗೆ ಯಾಕೆ ಮೇಡಮ್ ಏನು ಮಾಡೋದಿಲ್ಲ? ಬಡವ್ರಿಗೆ ಯಾಕೆ ಕಡಿಮೆ ಮಾಡಲ್ಲ? ಕರೆಂಟ್ ಬಿಲ್ ಜಾಸ್ತಿ ಮಾಡಿರ್ತಾರೆ. ಈ ಕರೆಂಟ್ ಬಿಲ್ ಯಾರು ಮೇಡಮ್ ಫ್ರೀ ಕೇಳಿದ್ರು? ನಾವ್ ಕೇಳಲಿಲ್ಲ ಅಲ್ವಾ? ಆ ಅದೇ ತರ ಮೇಡಮ್ ನಾವ್ ಹೇಳೋದು.
ನಿಮ್ಗೆ ಏನ್ ಬೇಕಿತ್ತು ಮೇಡಮ್ ಹಾಗಿದ್ರೆ ಫ್ರೀ?
ನಮ್ಗೆ ಫ್ರೀಯಾಗಿ ಏನು ಬೇಡ ಮೇಡಮ್, ಅವ್ರು ಕೊಡೋದ್ರಲ್ಲೇ ಕಡಿಮೆ ಮಾಡಿ ಕೊಟ್ರೆ ಸಾಕು ಮೇಡಮ್.
ಎರಡ್ ಸಾವಿರ ರೂಪಾಯಿ ಬರುತ್ತಲ್ಲ, ಪರವಾಗಿಲ್ಲ ಅಲ್ವಾ?
ಅದು ನಾವ್ ಕೇಳಲಿಲ್ಲ ಮೇಡಮ್, ಎರಡ್ ಸಾವಿರ ರೂಪಾಯಿ ನಾವ್ ಕೇಳಲಿಲ್ಲ. ಅವ್ರು ಕೊಡೋದ್ರಲ್ಲೇ ಪ್ರತಿ ಒಂದ್ರಲ್ಲೂ ಕಡಿಮೆ ಮಾಡಿ, ವಯಸ್ಸಾದವ್ರಿಗೆ ಅನುಕೂಲ ಮಾಡಿ, ಎಜುಕೇಶನ್ ಅವ್ರಿಗೆ ಅನುಕೂಲ ಮಾಡಿ. ಬಸ್ಸು ಫ್ರೀ ಬಿಟ್ಟಿದಾರಲ್ಲ ಮೇಡಮ್, ವಯಸ್ಸಾದವ್ರಿಗೆ ವಿದ್ಯಾರ್ಥಿಗಳಿಗೆ ಫ್ರೀ ಬಿಟ್ಟಿದ್ರೆ ಸಾಕಾಗಿರ್ತಿತ್ತು, ಬೇರೆ ಯಾರಿಗೂ ಬೇಡ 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 ಆಗ್ತಿತ್ತು. ಇವಾಗ ನಾವ್ ಕೇಳಲಿಲ್ಲ ಮೇಡಮ್. ಇವಾಗ ಅದೆಲ್ಲ ಟ್ಯಾಕ್ಸ್ ನಮ್ಮ ಮೇಲೆ ಬೀಳುತ್ತಲ್ವಾ, ನಾವೇ ಕಟ್ಬೇಕಲ್ವಾ? ಬೆಲೆ ಏರಿಕೆ ಜಾಸ್ತಿ ಮಾಡಿದ್ರೆ ಅದು ನಾವೇ ಕಟ್ಬೇಕಲ್ವಾ?
ಟ್ರಿಪ್ಗೆಲ್ಲ ಆರಾಮಾಗಿ ಹೋಗ್ಬೋದಲ್ಲ ಮೇಡಮ್, ಬಿಡಿ ಆರಾಮ್ಸೆ ಟ್ರಿಪ್ ಎಲ್ಲ ಸುತ್ತಾಡ್ಕೊಂಡು.
ಬೇಡ ಮೇಡಮ್ ಟ್ರಿಪ್. ಇಷ್ಟು ವರ್ಷ ನಾವ್ ಅದ್ರಲ್ಲೇ ಜೀವನ ಮಾಡಿದ್ವ ಮೇಡಮ್? ಇಷ್ಟು ವರ್ಷ ನಾವ್ ಜೀವನ ಮಾಡಿಲ್ವಲ್ಲ ಅದ್ರಲ್ಲೇ. ಎರಡ್ ಸಾವಿರ ರೂಪಾಯಿಲೇ ಜೀವನ ಮಾಡಿಲ್ಲ, ಇಷ್ಟು ವರ್ಷ ಟ್ರಿಪ್ಪಲ್ಲಿ ಜೀವನ ಮಾಡಿಲ್ಲ, ಹೋಗ್ತಿದ್ವಲ್ಲ ನಾವ್ ಮುಂಚೆ ಎಲ್ಲ.
ಯಜಮಾನ್ರೆ ನಮಸ್ತೆ, ನಿಮ್ಮ ಹೆಸರು?
ಮುರಳಿ ಅಂತ.
ಏನ್ ಪ್ರಾಬ್ಲಮ್ ಇದೆ?
ಇಲ್ಲಿ ಎಲ್ಲಾ ಪ್ರಾಬ್ಲಮ್ ಇದೆ.
ಇರೋದೆಲ್ಲವೂ ಪ್ರಾಬ್ಲಮ್ ಅಂತ ಹೇಳ್ತಿದ್ದೀರಾ?
ಅಂದ್ರೆ ಮೊದಲು ಫಸ್ಟ್ ಬಂದು ಎಮ್ ಎಲ್ ಎ ಇವ್ರು ಇದ್ರು ಮುನಿರತ್ನವರು, ಇವಾಗ ಅವ್ರು ಬರ್ತಾ ಇಲ್ಲ ಇಲ್ಲಿ.
ಹ್ಮ್
ಈಗ ಕುಸುಮ ಅವ್ರು ಇದ್ದಾರೆ ಇಲ್ಲಿ ಕಾಂಗ್ರೆಸ್ನವರು.
ಓಕೆ,
ಈಗ ಅವ್ರು ಇವ್ರಿಗೆ ಕಾಂಪಿಟೇಷನ್ ಬಿದ್ದು ಏನು ಕೆಲಸಗಳು ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಹೌದು
ನೀವ್ ಹೇಳ್ತಾ ಇದ್ದೀರಾ ಅಂದ್ರೆ ಕಾಂಪಿಟೇಷನ್, ರಾಜಕೀಯದಲ್ಲಿ ಕಾಂಪಿಟೇಷನ್ ಇರೋದ್ರಿಂದಾಗಿ ಕ್ಷೇತ್ರದಲ್ಲಿ ಕೆಲ್ಸಗಳಾಗ್ತಾ ಇಲ್ಲ.
ಹೌದು. ಈಗ ಅವರು ಎಮ್ ಎಲ್ ಎ ಮೊದಲು ಮುನಿರತ್ನವ್ರು ಬರೋರು, ಇವಾಗ ಅವ್ರು ಬರ್ತಾ ಇಲ್ಲ. ಈ ಕುಸುಮ ಅವರೇ ಇಲ್ಲೆಲ್ಲ ಫುಲ್ ಆಗಿ ಇದ್ ಮಾಡ್ತಾ ಇರೋದು.
ಓಕೆ,
ಅವ್ರು ಇನ್ನ ಎಲೆಕ್ಷನ್ ಗೆದ್ದಿಲ್ಲ, ಅದರಿಂದ ಸ್ವಲ್ಪ ಪ್ರಾಬ್ಲಮ್.
ಹಾಗಾದ್ರೆ ಕುಸುಮ ಅವ್ರು ಬಂದ್ರೆ ಕೆಲಸ ಮಾಡ್ತಾರ ಅಂತ ಹೇಳ್ತೀರಾ, ಮುನಿರತ್ನ ಅವ್ರು ಇದ್ರು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ದೀರಾ?
ಇಬ್ರು ಇದ್ರು ಕೆಲಸ ಮಾಡಕ್ಕಾಗಲ್ಲ, ಯಾಕಂದ್ರೆ ಅವ್ರು ಅವ್ರ ಅವ್ರು ಬಂದಾಗ ಮಾತ್ರ ಒಂದು ಒಂದ್ ವರ್ಷ ಎರಡು ವರ್ಷ ಮಾಡ್ತಾರೆ, ಅದಾದ್ಮೇಲೆ ನಾವೇ ಹುಡ್ಕೊಂಡು ಹೋಗ್ಬೇಕು ಅವ್ರ ಮನೆ ಹತ್ರ. ಹೌದು, ಈಗ ಏನಾದ್ರು ಬೇಕು ಅಂದ್ರೆ ಒಂದ್ ಹತ್ತು ಜನ ಆ ಲೈನಲ್ಲಿ ಆ ರೋಡ್ ಮನೆ ರೋಡ್ ಒಂದ್ ಹತ್ತು ಜನ ನಿಂತ್ಕೊಂಡು ಅವ್ರ ಮನೆ ಹತ್ರ ಹೋಗ್ಬೇಕು. ಎಲೆಕ್ಷನ್ ಟೈಮಲ್ಲಿ ಮಾತ್ರ ಅವ್ರು ಬರ್ತಾರೆ, ಮಿಕ್ಕಿ ಟೈಮಲ್ಲೆಲ್ಲ ನಾವೇ ಹೋಗ್ಬೇಕು. ಇಲ್ಲೂ ಸ್ಕೈ ವಾಕ್ ಇಲ್ಲ ಮೇಯ್ನ್ ಆಗಿ. ನೋಡಿ ಇಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗಿದೆ ಅಂದ್ರೆ ಬಸ್ ಬಸ್ಸಲ್ಲಿ ಬರ್ಬೇಕಾದ್ರೆ ಹತ್ತತ್ರ ಮೂರ್ ಆಕ್ಸಿಡೆಂಟ್ ಆಗಿದೆ. ನಾವು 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 ಹೋಗಕ್ಕೆ ಭಯ ಬೀಳ್ತಾರೆ, ಆದ್ರೆ ಹೆಂಗಸರು ಧೈರ್ಯವಾಗಿ ಹೋಯ್ತಿದ್ದಾರೆ. ಆದ್ರೆ ಏನು ಮಾಡಕ್ ಆಯ್ತಾ ಇಲ್ಲ. ಇಲ್ಲಿ ಸ್ಕೈ ವಾಕ್ ಇಲ್ಲೊಂದ್ ಇರ್ಬೇಕು, ಅಲ್ಲಿದೆ, ಇಲ್ಲಿ ಬಿಟ್ರೆ ಎಲ್ಲಿಲ್ಲ. ಲಗ್ಗೆರೆ ಬ್ರಿಡ್ಜಿಗೆ ಹೋಗಿ ಅಲ್ಲಿ ರೊಟೇಟ್ ಆಗ್ಬೇಕು, ಅಲ್ಲಿ ಗಂಟ ಏನು ಮಾಡಕ್ಕಾಗಲ್ಲ, ತುಂಬಾ ಕಷ್ಟ.
ಈಗ ಮಕ್ಕಳೆಲ್ಲ ಈ ಕ್ರಾಸ್ ನ ದಾಟ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಅಲ್ಲಿಂದ ಆದ್ರೆ ಈಗ ಎಕ್ಸಾಮ್ಸ್ ಇರ್ತವೆ ಮಕ್ಳಿಗೆ, ಲೇಟ್ ಆಗುವಂತ ಸಂದರ್ಭ ಇರುತ್ತೆ, ರೋಡ್ ಕ್ರಾಸ್ ಮಾಡಕ್ಕಾಗಲ್ಲ, ತಂದೆ ತಾಯಿಗಳ ಜೊತೆಗೆ ಇರಲ್ಲ ಯಾವಾಗ್ಲೂನು.
ನೋಡಿ ಇಲ್ಲಿ
ಹೇಗೆ ಸರ್ ಅವರೆಲ್ಲ ಹೇಗೆ?
ನಮ್ಮ ಅಣ್ಣನ ಮಗಳೂನು ಅಷ್ಟೇ ಅಪೋಲೋ ಸ್ಕೂಲ್ ಓದ್ತಿದ್ಲು, ನಮ್ಮ ಅಣ್ಣನ ಮಗ ಮೋಹನ್ ಸನೇರ ಸ್ಕೂಲ್ ಓದ್ತಿದ್ರು. ಪಾಪ ಇಲ್ಲಿಂದ ರೋಡ್ ದಾಟ್ಕೊಂಡೇ ಹೋಗ್ಬೇಕು, ನಮಗ್ ಭಯ. ಒಂದ್ ಕ್ಷಣ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಇಲ್ಲಿ ನೋಡಿ ಹಿಂಗ್ ಬಸ್ ಬರ್ತಾ ಇರೋದು, ಆಪೋಸಿಟ್ ಏನಿರಲ್ಲ ಅಂತ ಹಿಂಗ್ ಹೋದಾಗ ಅಲ್ಲಿಂದ ಕಾರ್ ಸ್ಪೀಡ್ ಆಗಿ ಬಂದು ಗುಡ್ತಾನೆ, ಆಕ್ಸಿಡೆಂಟೇ ಆಗುತ್ತೆ. ನಮ್ಮ ಮನೆ ಪಕ್ಕ ಹಿಂದೆಗಡೆ ರೋಡಲ್ಲಿ ಒಬ್ರಿಗೆ ಆಕ್ಸಿಡೆಂಟ್ ಆಗಿ ಕಾಲು ಹೋಯ್ತು. ಮತ್ತೆ ಇನ್ನು ಕೆಲ್ಸದಿಂದ ಬರ್ಬೇಕಾದ್ರೆ ಇಬ್ರು ಯಾರೇ ಕೆಲ್ಸದವ್ರು ಬಸ್ ಹತ್ಕೊಂಡು ಹೋಗಿ ಇಬ್ರು ಸತ್ರು, ಯಾರು ಕೇಳೋರಿಲ್ಲ, ಏನೇ ಇಲ್ಲ. ಏನ್ ಮಾಡ್ತೀರಾ? ಸುಮ್ನೆ ಬಂದಾಗ ಅವ್ರ ಮನೆಗೆ ಶಾಂತಿ ಇವಾಗ ಒಂದ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಬಿಟ್ರೆ ಮುಗ್ದೋಗುತ್ತೆ. ಆಮೇಲೆ ನಾಳೆ ದಿವಸ ಯಾರು ಕೇಳಲ್ಲ.
ಅಂದ್ರೆ ನಿಮ್ಮ ಪ್ರಕಾರ ಜನನಾಯಕರು ಅಧಿಕಾರಿಗಳು ಅಂತ ಅನ್ಸ್ಕೊಂಡಿರೋರು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದಾರೆ ಅಂತ ಅನ್ಸುತ್ತೆ ಸರ್?
ಏನ್ ಮೇಡಮ್ ಫಿಫ್ಟಿ ಫಿಫ್ಟಿ ಮೇಡಮ್, ಸುಮ್ನೆ ಏನೋ ಒಂದು ಒಪ್ಪಂದಕ್ಕೋಸ್ಕರ ಮಾಡೋದಷ್ಟೇ. ಈಗ ಏನಾದ್ರು ಆ ಮಗು ಅಳ್ತಿದ್ದಾಗ ಏ ಅಳ್ಬೇಡ ಕಣೋ ಅಂತ ಒಂದು ಬಿಸ್ಕೆಟ್ ಕೊಡ್ತಾರಲ್ಲ, ಅದೇ ತರ ತಿನ್ನ ಆ ಮಗುಗ್ ಬಿಸ್ಕೆಟ್ ಇಟ್ಬಿಟ್ರೆ ಅಲ್ಲೂ ನಿಂತು ಬಿಡುತ್ತೆ. ಆಮೇಲೆ ಅವ್ರ ಕೆಲಸ ಅವ್ರು ಮಾಡ್ತಾರೆ, ಇವ್ರ ಕೆಲಸ ಇವ್ರು ಮಾಡ್ತಾರೆ ಅಷ್ಟೇ. ಹೌದು,
ಓಕೆ ಸರ್, ಈಗ ಎಲ್ಲದ್ರ ಬೆಲೆಗಳು ಜಾಸ್ತಿ ಆಗ್ತಿದಾವೆ. ಒಂದು ಕುಟುಂಬವನ್ನ ನಡೆಸ್ತಾ ಇರ್ತೀರ ತಾವು, ತಮಗ್ ಗೊತ್ತಿರುತ್ತೆ ಬೆಲೆ ಏರಿಕೆ ಅನ್ನುವಂಥದ್ದು ಯಾವ ರೀತಿಯಾಗಿ ನಿಮ್ಮನ್ನ ಸುಡ್ತಾ ಇದೆ ಅಂತ ಹೇಳಿ. ಸೊ ನಿಮ್ಗೆ ಎಷ್ಟು ಮಟ್ಟಿಗೆ ಸುಡ್ತಾ ಇದೆ ಬೆಲೆ ಏರಿಕೆ?
ಬೆಲೆ ಏರಿಕೆ ನಮಗ್ ಮಾತ್ರ ಆಯ್ತಲ್ಲ ಮೇಡಮ್, ಎಲ್ಲರಿಗೂ ಆಯ್ತಿದೆ. ಅದು ನಾವು ಒಬ್ರು ಮಾತಾಡಿದ್ರೆ ಏನಕ್ಕೂ ಇದಾಗಲ್ಲ. ಈಗ ಹತ್ತು ಜನಕ್ಕೂ ಎಲ್ರಿಗೂ ಆಗೋದ್ರಿಂದ ಎಲ್ರು ಮಾತಾಡ್ಬೇಕು. ಒಬ್ರು ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ. ಈಗ ನನಗ್ ಮಾತ್ರ ಜಾಸ್ತಿ ಆಗಿದೆ ಅಂದ್ರೆ ಮಾತಾಡ್ಬೋದು, ಎಲ್ರಿಗೂ ಜಾಸ್ತಿ ಆಗಿರೋದ್ರೆ ಒಬ್ರಿಗೊಬ್ರು ಏನು ಯಾರು ಮಾತಾಡ್ತಾ ಇಲ್ಲ. ಈ ಫ್ರೀ ಮಾಡೋದ್ರಿಂದ ತುಂಬಾ ತಪ್ಪಾಯ್ತಿದೆ. ಹಾಸ್ಪಿಟ್ಲು ಫ್ರೀ ಮಾಡ್ಕೊಡ್ಲಿ, ಸ್ಕೂಲ್ ಸ್ಕೂಲ್ಗಳು ಫ್ರೀ ಮಾಡ್ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ. ನಮ್ ಸ್ಕೂಲು ಹಾಸ್ಪಿಟ್ಲ್ ಫ್ರೀ ಮಾಡ್ಕೊಡ್ದಿರ ಬಸ್ಗಳು ಅನುಕೂಲ ಮಾಡ್ಕೊಟ್ಬಿಟ್ಟು ತಿರ್ಗಾ ಟ್ಯಾಕ್ಸ್ ನಮ್ಮ ಮೇಲೆ ಹಾಕ್ತಿದ್ದಾರೆ. ಈಗೇನ್ ಲೇಡೀಸ್ ಬೆಳಗ್ಗೆ ಹೋದ್ರೆ ಈವ್ನಿಂಗ್ ಬರ್ತಾರೆ ಅಷ್ಟೇನೆ. ಏನೋ ಒಂದ್ ಹತ್ತು ಹತ್ತು ರೂಪಾಯಿ ಕೊಟ್ಟು ಅವರೇ ಹೋಗಿ ಬರ್ತಾರೆ, ಆರಾಮಾಗಿರ್ತಾರೆ, ಏನ್ ತೊಂದ್ರೆ ಇಲ್ಲ. ನಮ್ಗೆ ಮೈನ್ ಹಾಸ್ಪಿಟ್ಲು ಸ್ಕೂಲ್ ಫೆಸಿಲಿಟಿ ಮಾಡ್ಕೊಟ್ರೆ ಮಕ್ಳು ಭಯ ಇರಲ್ಲ. ಯಾವ್ದು ಮಕ್ಳಿಗೆ ಭಯ ಇದ್ರೆ ಜ್ವರ ಅಂತ ಟಕ್ಕಂತ ಹಾಸ್ಪಿಟ್ಲಿಗೆ ಹೋಗ್ಬೋದು. ಯಾವ ಹಾಸ್ಪಿಟ್ಲಿಗೆ ಹೋದ್ರೆ ಅವ್ನ್ ಹತ್ತು ಸಾವಿರ ತಗೊಂತಾನ, ಐವತ್ತು ಸಾವಿರ ತಗೊಂತಾನ, ನಮ್ಗೆ ಭಯ. ಎಷ್ಟೇ ಕಷ್ಟ ಇದ್ರೂನು ತುಂಬಾ ಭಯ.
ಮೇಡಮ್, ರೋಡ್ ಸರಿ ಇಲ್ಲ, ಮತ್ತೆ ಕಾರ್ಪೊರೇಷನ್ ನೀರು ಸರಿಯಾಗಿ ಬರ್ತಾ ಇಲ್ಲ, ಮತ್ತೆ ಸ್ಯಾಂಡ್ ಲೈನ್ ಬ್ಲಾಕ್ ಆದ್ರೆ ಒಂದು ತಿಂಗಳಾದ್ರೂ ಅವರು ಅವರು ಇದು ತಗೊಳ್ತಾ ಇಲ್ಲ.
ಇವಾಗೂ ನಮ್ಮ ಮನೆ ರೋಡಲ್ಲಿ ಸ್ಯಾಂಡ್ ಲೈನ್ ಬ್ಲಾಕ್ ಆಗಿದೆ. ಅವ್ರು ಏನು ತಗೊಂತಾರ, ರೆಸ್ಪಾನ್ಸಿಬಲ್ ತಗೊಳ್ತಾ ಇಲ್ಲ. ಬರ್ತಾರೋ ಏನಿದ್ರೇನೋ ಅಮೌಂಟ್ ಕೇಳ್ತಾರೋ ತಗೊಂಡ್ ಹೋಗ್ತಾರೋ, ಒಂದ್ ಸೆಕೆಂಡು ಹಿಂಗೆ ಹಾಕ್ತಾರೋ ಪೈಪ್ ಹಾಕ್ತಾರೋ ಹಂಗೆ ಹೋಗ್ತಾ ಇದ್ದಾರೆ ಮೇಡಮ್. ಅಷ್ಟೇ, ಬೇರೆ ಇಲ್ಲ, ಅಷ್ಟೇ ಮೇಡಮ್. ರೋಡು ರೋಡ್ಗಳು ಅಲ್ಲ ಅಲ್ಲ ಐತೆ, ಅದು ಕ್ಲೀನ್ ಮಾಡಿದ್ರೆ ಕ್ಲೀನ್ ಮಾಡಲ್ಲ ಅಷ್ಟೇ.
ನಿಮ್ಗೆ ಈ ದೃಶ್ಯಾವಳಿಗಳಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತಾರೆ, ನೀವು ನೋಡ್ಬಹುದು ಇಲ್ಲಿರುವಂತಹ ರಸ್ತೆಯ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ ಸಂಪೂರ್ಣವಾಗಿ ಹದಗೆಟ್ಟು ಹಳ್ಳ ಹಿಡಿದಿದೆ ಅಂತ ಹೇಳ್ತಾರೆ, ಒಂದು ಗಾದೆ ಮಾತಿದೆ. ಸೊ ಅದರಂತೆ ಇಲ್ಲಿ ಕಾಣಿಸುತ್ತೆ ನಿಮ್ಗೆ ದೃಶ್ಯಾವಳಿಗಳಲ್ಲಿ ನಾವು ನೋಡ್ಬಹುದು, ಪೂರ್ತಿ ಇದು ಹಾಳಾಗಿದೆ. ಸುಮಾರು ಹತ್ತು ವರ್ಷಕ್ಕೂ ಹಿಂದಿನಿಂದ ಇದೇ ಪರಿಸ್ಥಿತಿ ಇದ್ರೂ ಸಹ ಎಲೆಕ್ಷನ್ ಎರಡು ಬಾರಿ ಆದ್ರೂ ಸಹ ಯಾವುದೇ ಅಧಿಕಾರಿಗಳು ಕೇಳ್ತಾ ಇಲ್ಲ. ಹಾಗಾದ್ರೆ ಯಾಕೆ ಅಧಿಕಾರಕ್ಕೆ ಬರೋದು ಅವಶ್ಯಕತೆ ಇದೆಯಾ? ಸಮಸ್ಯೆಗಳನ್ನೇ ಕ್ಲಿಯರ್ ಮಾಡಕ್ ಆಗೋದಿಲ್ಲ ಅಂತಂದ್ರೆ ಅಧಿಕಾರದ ಪಟ್ಟ ಯಾಕೆ ಇವರಿಗೆ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರು ಒಂದಷ್ಟು ಜನರು ತಮ್ಮ ಅಳಲನ್ನ, ತಮ್ಮ ನೋವನ್ನ ಈಗಾಗ್ಲೇ ನಮ್ಮ ಅಶ್ವವೇಗ ಸುದ್ದಿವಾಹಿನಿಯ ಮೂಲಕ ಹಂಚ್ಕೊಂಡಿರುವಂತದನ್ನ ನಾವು ಗಮನಿಸಿದೀವಿ. ಸೊ ಯಾಕಂತಂದ್ರೆ ಅಧಿಕಾರಿ ಅಂತ ಅನ್ಸ್ಕೊಂಡಿರೋರು ಜನರ ಸಮಸ್ಯೆನ ಕೇಳ್ಬೇಕು. ಕ್ಷೇತ್ರದಲ್ಲಿ, ಏರಿಯಾಗಳಲ್ಲಿ, ವಾರ್ಡ್ಗಳಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ ಅವರಿಗೆ ಪರಿಹಾರವನ್ನ ಒದಗಿಸ್ಕೊಡ್ಬೇಕಾಗಿರುವಂತದ್ದು. ಇದೊಂದು ಬೇಸಿಕ್ ನೀಡು. ರಸ್ತೆನೇ ಸರಿ ಇಲ್ಲ ಜನರಿಗೆ, ಆಕ್ಸಿಡೆಂಟ್ಗಳಾಗ್ತವೆ. ಅದ್ರ ಜೊತೆಗೆ ಸ್ಕೈ ವಾಕ್ ಬಗ್ಗೆ ಹೇಳಿದ್ರು, ಎಂತಹ ದೊಡ್ಡದ್ದು, ಅದ್ರಲ್ಲೂ ಹೈವೇ ರಸ್ತೆಯಲ್ಲಿ ಯಾವ ರೀತಿಯಾಗಿ ಜನರು, ಮಕ್ಕಳು, ಏಜ್ ಆಗಿರೋರು ದಾಟ್ಬೇಕು ಅನ್ನುವಂಥದ್ದನ್ನ ನಾವೇ ಗಮನದಲ್ಲಿ ಇಟ್ಕೋಬೇಕು. ನೀವೇನ್ ಬಿಡ್ರಿ ಆರಾಮಾಗಿ ಕಾರಲ್ಲಿ ಓಡಾಡ್ತೀರಾ, ನಿಮ್ಗೇನ್ ಅವಶ್ಯಕತೆ ಇರುತ್ತೆ ಅಂತ ಹೇಳಿ ಇಲ್ಲಿರುವಂತಹ ಸ್ಥಳೀಯರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
ಕಸದ ಲಾರಿಯಲ್ಲಿತ್ತು ಶವ, ಕಂಡಿತ್ತು ಕೂದಲು, ಹೌಹಾರಿತ್ತು ಏರಿಯಾ. ಎಂಟ್ರಿ ಕೊಟ್ಟಿದ್ರು ಪೊಲೀಸರು, ಹೊರ ಬಂದಿತ್ತು ನಿಗೂಢ ಕೊಲೆ ರಹಸ್ಯ. ಅಕ್ರಮ ಸಂಬಂಧ ಮುಗಿದಿತ್ತು, ಎಣ್ಣೆ ಕುಡಿದು ಕಿರಿಕ್ ಮಾಡ್ತಿದ್ದವಳ ಕಥೆ. ರಾತ್ರಿ ಕೊಲೆ ಮಾಡಿ ಮಧ್ಯರಾತ್ರಿ ಶವ ಸಾಗಿಸಿದವನಿಗಿದ್ದ ಧೈರ್ಯ ಎಂಥದ್ದು. ಲೇಡಿ ಬಾಡಿ ಇನ್ ಕಸದ ಗಾಡಿ. ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ಇಟಲಿ ಫ್ಯಾಷನ್ ಶೋನಲ್ಲಿ ಮಿಂಚಿದ ಕೊಲ್ಹಾಪುರಿ ಚಪ್ಪಲಿ. ಒಂದೂವರೆ ಲಕ್ಷ ಬೆಲೆಯ ಈ ಚಪ್ಪಲಿ ಬಗ್ಗೆ ದೊಡ್ಡ ವಿವಾದವೇಕೆ?
ಕೊಲ್ಹಾಪುರಿ ಚಪ್ಪಲಿಯ ಇತಿಹಾಸವೇನು? ಏನದು ರಾಜರ ನಂಟು? ಕೊಲ್ಹಾಪುರಿ ಟು ಇಟಲಿ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ರಾಷ್ಟ್ರಾಭಿಮಾನ ಬಿಂಬಿಸುವ ರಾಷ್ಟ್ರ ದೇವೋಭವ, ಮಾತೃದೇವೋಭವ, ಪಿತೃದೇವೋಭವ, ರಾಷ್ಟ್ರದೇವೋಭವ. ದೇಶದ ಅಸ್ಮಿತೆ, ಅಸ್ತಿತ್ವಗಳನ್ನ ಎತ್ತಿ ಹಿಡಿಯುವ ಕಾರ್ಯಕ್ರಮ ರಾಷ್ಟ್ರ ದೇವೋಭವ. ವೀಕ್ಷಿಸಿ ಬೆಳಿಗ್ಗೆ ಏಳು ನಲವತ್ತೈದಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಏರಿಯಾದಲ್ಲಿ ರಸ್ತೆಯದ್ದೇ ದೊಡ್ಡ ಸಮಸ್ಯೆ. ಏನೇನೆಲ್ಲ ಪ್ರಾಬ್ಲಮ್ಸ್ ನ ಈಗಾಗ್ಲೇ ಇಲ್ಲಿರುವಂತ ಸ್ಥಳೀಯರು ಅನುಭವಿಸಿದ್ರು ಅಂತ ನಾನು ಅವ್ರನ್ನ ಕೇಳ್ತೀನಿ. ಸರ್, ನಿಮ್ ಏರಿಯಾದಲ್ಲಿ ದೊಡ್ಡ ಸಮಸ್ಯೆ ಅಂತಂದ್ರೆ ರಸ್ತೆ ಅಂತ ಹೇಳ್ತಿದ್ದೀರಾ, ಹೇಗ ಅನುಭವಿಸ್ತಿದ್ದೀರಾ?
Road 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 madam, road ಸಿಕ್ಕಾಪಟ್ಟೆ ಗುಂಡಿ ಗುಂಡಿ ಇರೋದ್ರಿಂದ ಜನ ಗಾಡಿಯಿಂದ ಕೆಳಗೆ ಬೀಳ್ತಾರೆ, ಕೈ ಕಾಲು ಮುರ್ಕೊಂತಾರೆ, ಹಲವಾರು ಪ್ರಾಬ್ಲಮ್. ತುಂಬಾ ದಿನ ಗುಂಡಿ ಐತೆ. ಈ ಸ್ಯಾನಿಟರಿ ಅವಾಗ ಅವಾಗ ಉಕ್ಕುತ್ತೆ, ಸಮಸ್ಯೆ ಬೇಜಾನ್ ಐತೆ ಇಲ್ಲಿ.
ಏನೇನಿದೆ ಸರ್ ಹೇಳಿ?
ಅದೇ ರೋಡ್, ತಾರ್ ರೋಡ್ಗಳೆಲ್ಲ ಗುಂಡಿ ಆಗ್ಬಿಟ್ಟಿದೆ, ರೋಡ್ ಕಾಮಗಾರಿ ಆಗಿಲ್ಲ.
ಓಕೆ ಸರ್, ಈಗ ಮಳೆ ಬಂದ್ರೆ ಏರಿಯಾದಲ್ಲಿ ನೀರ್ ನಿಂತ್ಕೊಳ್ಳುತ್ತಲ್ಲ, ಓಡಾಡ್ತೀರ ಹೇಗೆ ನೀವು?
ಹ್ಮ್ ಅಲ್ಲಿ ಗುಂಡಿಯಲ್ಲಿ ನಿಂತ್ಕೊಳ್ತಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಲ್ಲ, ಏನ್ ಮಾಡೋದು, ಕೆಲ್ಸಕ್ಕೆ ಹೋಗ್ಲೇಬೇಕಲ್ಲ,
ಅಂದ್ರೆ ನಾವೆಲ್ಲ ಓಟ್ ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳುವಂತ ಸ್ಥಿತಿಗಳಿಗೆ ಬಂದಿದೀವಿ.
ಏನ್ ಮಾಡಕ್ಕಾಗಲ್ಲ, ಪರಿಸ್ಥಿತಿ ಹಂಗಾಗಿದೆ.
ಸರ್, ಹೆಣ್ಮಕ್ಳು ಬಂದು ಇಲ್ಲಿ ಗಾಡಿಲಿ ಏಕ ಬೀಳ್ತಾರೆ. ಈ ಸಿದ್ದರಾಮಯ್ಯ ಸರ್ಕಲ್ ಬಂದ್ಮೇಲೆ ಹಿಂಗೆ. ಮೊದ್ಲು ಇದು ಬಿಜೆಪಿ ಇದ್ದಾಗ ಚೆನ್ನಾಗಿತ್ತು. ಈ ನಡುವೆ ಅಂತೂ ಈ ತರ ಆಗಿದೆ ರೋಡಲ್ಲಿ. ಎಷ್ಟು ಅಲ್ಲಿಂದ ಮಾರುತಿ ಹೋಟ್ಲಿಂದ ಸಿಕ್ಕಾಪಟ್ಟೆ ಜನ ಹೆಣ್ಮಕ್ಳು ಬಿದ್ದು ಕಾಲು ಗೀಲು ಎಲ್ಲ ಮುರ್ಕೊಂಡು ಇದ್ದಾರೆ. ಈ ತರ ಇದ್ದಾರೆ ಜನ.
ಓಕೆ, ರಸ್ತೆದು ಒಂದೇ ಸಮಸ್ಯೆನಾ ನಿಮ್ಗೆ?
ಹಾ, ರಸ್ತೆ ಒಂದೇ ಸಮಸ್ಯೆ ಇಲ್ಲಿ.
ಓಕೆ,
ನಮ್ಗೇನ್ ದುಡ್ಡು ಕೊಡು ಅಂತ ಕೇಳಲ್ಲ, ಏನು ಕೇಳಲ್ಲ, ಇಷ್ಟೇ ಆಗಿರೋದು ಇಲ್ಲಿ.
ಬಟ್ ಆದ್ರೆ ನಿಮ್ ಮನೆ ಹೆಣ್ಮಕ್ಳಿಗೆಲ್ಲ ದುಡ್ಡು ಕೊಡ್ತಿದಾರಲ್ಲ.
ನಮಗ್ ಕೊಡೋದ್ ಬೇಡ, ನಮ್ಮ ಮಕ್ಳಿಗೇನು ನಾವು ಕಷ್ಟ ಬೀಳ್ತೀವಿ, ಕೂಲಿ ಕೆಲಸ ಮಾಡ್ತೀವಿ, ಆದ್ರೆ ಆ ತರ ಏನು ಇಲ್ಲ.
ಓಕೆ, ಹಾಗಿದ್ರೆ ಏನ್ ಬೇಕಿತ್ತು ಸರ್ ಸರ್ಕಾರದಿಂದ?
ಹಾ, ನಮ್ಗೆ ಏನ್ ಬೇಕು, ರೋಡ್ ನೆಟ್ವರ್ಕ್ ಓಡಾಡಕ್ ಬೇಕು, ಇಷ್ಟೇ ನಮ್ಗೆ ಬೇಕಾಗಿರೋದು. ನಮ್ಗೇನ್ ನಾಯಿಗಳಕ್ ಚಪ್ಪಲಿ ಕೊಡ್ಸು ಅಂತ ಕೇಳಲ್ಲ, ಇಷ್ಟೇ.
ಅಷ್ಟೇ ಕೇಳ್ತೀರಾ?
ಹಾ,
ಆದ್ರೆ ಈಗ ಜನನಾಯಕರು ಅಂತ ಅನ್ಸ್ಕೊಂಡಿರೋರು, ಅಧಿಕಾರಿಗಳಂತ ಅನ್ಸ್ಕೊಂಡಿರೋರು,
ಯಾರು ಇಲ್ಲೆಲ್ಲ ಸೊತ್ತಾಗವ್ರೆ, ಯಾರು ಇಲ್ಲ ಇಲ್ಲಿ, ಎಲ್ಲ ಸೊತ್ತಾಗವ್ರೆ. ತಿಥಿ ಮಾಡ್ಬೇಕಷ್ಟೇ ಮೋರಿಗೆ ಹಾಕಿ, ಹಿಂಗಾಗಿದೆ. ಹಾ ಹಾ, ಯಾರು ಇಲ್ಲ ಇಲ್ಲಿ.
ಹಾಗಾದ್ರೆ ಅಧಿಕಾರಿಗಳಿಲ್ಲ. ನೀವು ಓಟ್ ಹಾಕಿಲ್ವಾ?
ಆ ಹಾಕಿದೀವಿ, ಆದ್ರೆ ಗೋಪಾಲಣ್ಣದು ಸಕಲ ನಡೀತಾ ಇದೆ. ನಾವು ಆ ಕಡೆ ಇರೋದು, ಆದ್ರೆ ಇಲ್ಲಿ ಮನೆ ಇರೋದು ಇಲ್ಲೇ. ಆದ್ರೆ ಗೋಪಾಲಣ್ಣ ಸೂಪರು.
ಹಾ.
ಎಸ್ ಯಜಮಾನ್ರೆ, ನೀವೇನ್ ಹೇಳ್ತೀರಾ ನಿಮ್ ಏರಿಯಾ ಸಮಸ್ಯೆ ಬಗ್ಗೆ?
ರೋಡ್ ಇದೆ, ರೋಡ್ ಸರಿ ಇಲ್ಲ, ಯಾರು ಬರಲ್ಲ, ಯಾರು ಕೇಳೋರಿಲ್ಲ ಇಲ್ಲಿ. ತುಂಬಾ ತೊಂದರೆ ಆಗ್ಬಿಟ್ಟಿದೆ ಜನಗಳಿಗೆ. ಲೇಡೀಸ್ಗಳು ಗಂಡಸ್ರು ನಡೆಯಕ್ ಆಗ್ತಿಲ್ಲ, ಓಡಾಡಕ್ ಆಗ್ತಿಲ್ಲ, ಗಾಡಿಲ ತುಂಬಾ ಎಫೆಕ್ಟ್ ಇದೆ. ಅದೇ ನೋಡ್ಬೇಕು ಏನ್ ಮಾಡ್ಲಿ ಅಂತ ನೋಡೋದು ರೋಡ್ ಅಷ್ಟೇ. ಆದಷ್ಟು ಬೇಗ ಮಾಡಿಸಿ ರೋಡ್.
ಅಂದ್ರೆ ಈ ಜನಗಳು ದಿನ ಬೀಳ್ತಾರಲ್ಲ, ಅವ್ರನ್ನ ಏಳ್ಸೋದು ನಿಲ್ಸೋದು ಕಳ್ಸೋದು ಅಷ್ಟೇ ಕೆಲಸ ಆಗಿದೆ ಹೇಗೆ ನಿಮ್ಗೆ?
ಅದೇ ಕೆಲಸ ಆಗ್ಬಿಟ್ಟಿದ್ ನಮ್ಗೆ. ಅದೇ ಎಷ್ಟು ಜನ ಮೊನ್ನೆ ನಿನ್ನೆ ಎಲ್ಲ ಮೊನ್ನೆ ನೈಟ್ ಒಂದು ಆಟೋ ವೀಲ್ ಕಟ್ ಆಗ್ಬಿತ್ತು, ಆ ಪಾಪ ಸ್ಲೋ ಅಲ್ಲೇ ಬರ್ತಿದ್ದ. ತುಂಬಾ ಜನ ಬೀಳ್ತಿದ್ದಾರೆ, ತುಂಬಾ ಜನಕ್ಕೆ ತೊಂದರೆ ಆಗ್ತಿದೆ. ಯಾರು ಬರ್ತಲ್ಲ, ಕೇಳೋರಿಲ್ಲ ಇಲ್ಲಿ ಒಬ್ರು.
ಪ್ರಾಬ್ಲಮ್ ಏನಿಲ್ಲ ಮೇಡಮ್, ಇದು ಎಲ್ಲ ಯಾರು ಬಂದ್ರೆ ಇದೇ ಗೋಳೆ. ಇವಾಗ ಐದು ವರ್ಷ ಆಯ್ತು ಈ ತಾರ ಹಾಕಿ, ಐದು ವರ್ಷದ ಮೇಲೆ ಆಯ್ತು. ಹಾ, ಮೇನ್ ರೋಡ್ ಇದು, ಯಾರು ಬಂದು ನೋಡಲ್ಲ, ಕೌನ್ಸರ್ಗಳಿಲ್ಲ ಒಂಬತ್ತು ವರ್ಷದಿಂದ. ಎಮ್ ಎಲ್ ಎಗಳು ಮಾಡ್ಬೇಕು, ಈ ಎಮ್ ಎಲ್ ಎ ಇಲ್ಲ, ಕಾಣಿಸೋದೇ ಇಲ್ಲ ಅವರು. ಹಾ, ಮುನಿರತ್ನಮ್ ಅವರು ಕಾಣಿಸ್ತಾನೆ ಇಲ್ಲ ಇಲ್ಲಿ. ಹಾ, ಓಟ್ ಕೇಳಕ್ಕಾದ್ರೆ ದುಡ್ಡು ಹಂಚಕ್ಕಾದ್ರೆ ರಾತ್ರಿ ಹಗಲು ಹಾ ಒಂದ್ ಹದಿನೈದು ದಿವಸ ನಿದ್ದೆಗೆಟ್ಬಿಡ್ತಾರೆ ಎಲ್ಲಾರು. ಆಮೇಲೆ ಯಾರು ಈ ಕಡೆ ನೋಡೋರು ಬರಲ್ಲ. ಒಂಬತ್ತು ವರ್ಷದಿಂದ ಮೇನ್ ಕೌನ್ಸರ್ ಇಲ್ಲ. ಕೌನ್ಸರ್ ಇದ್ರೆ ಕೆಲಸ ನಡೆಯುತ್ತೆ. ಏನು ಗೊತ್ತಾ, ಮನೆ ಇಲ್ಲಿ ಹತ್ರ ಇರ್ತಾರೆ, ಹೋಗಿ ಜನ ಗಲಾಟೆ ಮಾಡ್ತಾರೆ, ಯಾರು ಕೇಳೋರಿಲ್ಲ. ನಮ್ ಡಾಕ್ಟರ್ ಎಂ ಪಿ ಬಂದಿದ್ದಾರೆ, ಅವ್ರ ಈ ಕಡೆ ತಲೇನೆಲ್ಲ ಗೆದ್ಮೇಲೆ ಅವ್ರು ಡಾಕ್ಟರ್ ಕೆಲಸ ಮಾಡ್ಕೊಂಡು ಮನೆಯಲ್ಲಿ ಕೂತ್ಬಿಟ್ಟವ್ರೆ.
ಅಂದ್ರೆ ಅಧಿಕಾರಿಗಳು ಇದ್ರು ವೇಸ್ಟ್ ಅಂತ ಹೇಳ್ತಾರೆ.
ಅಧಿಕಾರಿಗಳಲ್ಲ, ಅವರೆಲ್ಲ ಏನು ದುಡ್ಡು ಮಾಡಕ್ ಅಷ್ಟೇ ಬಂದಿರೋದು. ಯಾವ ಪ- ಯಾವ ಪಕ್ಷ ಬಂದ್ರು ಅಷ್ಟೇ, ಅವ್ರದ್ದು ಅಧಿಕಾರಿಗಳ್ದು ಏನಂದ್ರೆ ದುಡ್ಡು ಮಾಡೋದು. ಹಾ, ಒಬ್ಬ ಬಂದು ಹಾ ಬೆಲೆ ಬೆಲೆ ಏರಿಕೆ ಅಂದ್ರೆ ಜನ ಜಾಸ್ತಿ ಆಗಿದೆ ಬೆಂಗಳೂರಲ್ಲಿ.
ಬೆಲೆ ಏರಿಕೆ ಆಗ್ತಿದ್ಯಲ್ಲ, ಜನಸಾಮಾನ್ಯರ
ನಿಮ್ಗೆ ಗೊತ್ತಿದ್ದಂಗೆ ಎಲ್ಲ ಹೊರಗಡೆಯಿಂದ ಜಾಸ್ತಿ ಜನ. ಇಲ್ಲಿ ಫಾರ್ಟಿ, ಇಲ್ಲಿ ಹುಟ್ಟಿ ಬೆಳೆದವ್ರು ತರ್ಟಿ ಪರ್ಸೆಂಟ್ ಇಲ್ಲ, ಸೆವೆಂಟಿ ಪರ್ಸೆಂಟ್ ಹೊರಗಡೆ ಜನ ಬಂದಿದ್ದಾರೆ. ಅದರಿಂದ ಪ್ರಾಬ್ಲಮ್ ಬಂದೇ ಬರುತ್ತೆ. ಸರ್ಕಾರ ನಡೆಸೋದು ಕಷ್ಟ ಇದೆ. ಎಲ್ಲದ್ರ ಮೇಲೆ ಬೆಲೆ ಏರಿಕೆ ಆಗ್ಬೇಕು.
ನಮ್ಮ ಬೆಂಗಳೂರಲ್ಲಿ B B M P election ಆಗಬೇಕು ಮೇಡಮ್, ಆದ್ರೆ ಇವೆಲ್ಲ ಫುಲ್ ಸಾಲ್ವ್ ಆಗುತ್ತೆ. ಸಣ್ಣ ಪುಟ್ಟ ಕಾರಣ B B M P election ಆಗ್ಲೇಬೇಕು. ಆದ್ರೆ ನೋಡಿ ಇವೆಲ್ಲ ಫುಲ್ ಓಕೆನಾ?
ಸರ್ಕಾರ ಬಂದ್ರು ಅಷ್ಟೇನೆ, ಬಿ ಬಿ ಎಂ ಪಿ ಆಗ್ಬೇಕು. ಬಿ ಬಿ ಎಂ ಪಿ ಅಂದ್ರೆ ನಾಟಕ ಆಗುತ್ತೆ. ಜನಗೂ ಸಹಾಯನೂ ಮಾಡ್ತಾವ್ರೆ. ಸಹಾಯ ತಗೊಂಡು ಜನಗೂ ರೈಟು ಜಾಸ್ತಿ ಆಗ್ತಾ ಇದೆ, ಹೊರಗಡೆ ಜನ ಜಾಸ್ತಿ ಆಗಿದ್ದಾರೆ. ಇವ್ರು ಎಮ್ ಎಲ್ ಎಗಳು ಬರಲ್ಲ, ಅವರು ವರ್ಷಕ್ಕೊಂದ್ಸತಿ ಬರ್ತಾರೆ. ಎಂ ಪಿಗಳು ಐದು ವರ್ಷಕ್ಕೊಂದ್ಸತಿ ಬರ್ತಾರೆ. ಅವ್ರು ಎಂ ಪಿ ಎಲೆಕ್ಷನ್ ಇನ್ನೊಂದು ತಿಂಗಳು ಐತೆ ಅಂತ ಬಂದು ಮಕ ತೋರಿಸ್ತಾರೆ. ಗಾಡಿ ಮೇಲೆ ನಿಂತ್ಕೊಂಡು ಹಿಂಗೆ ಟಾಟಾ ಮಾಡ್ಬಿಟ್ಟು, ಮಕ್ಳಿಗೆ ಟಾಟಾ ಮಾಡ್ತೀವಲ್ಲ ನಾವು ಸ್ಕೂಲ್ಗೆ ಹೋಗ್ತಾರೆ, ಹಂಗೆ ಟಾಟಾ ಮಾಡ್ಬಿಟ್ಟು ನೆಟ್ಗೆ ಹೋಗ್ತಾರೆ.
ಯಜಮಾನ್ರೆ, ನಿಮ್ಮ ಹೆಸರು?
ಶಿವಣ್ಣ ಅಂತ.
ಹೆಂಗಿದೆ ನಿಮ್ಮ ಏರಿಯಾದ ರಸ್ತೆಗಳು?
ಅಲ್ಲೂ ಹೀಗೇನೆ, ಇಲ್ಲೂ ಹೀಗೆ, ಅಲ್ಲಿ ಆಗಿ ಇಲ್ಲಿ ಆಗಿದೆ ಆಗುವ ಎಲ್ಲ ಒಂದೇ.
ಹ್ಮ್
ನಾವು ಸುಮಾರು ಏರಿಯಾಗೆ ಬಂದು ನಲ್ವತ್ತು ವರ್ಷ ಆಯ್ತು.
ಹ್ಮ್
ಕುರುಬರಳ್ಳಿಯಿಂದ ಇಲ್ಲಿ ಬಂದು ಇವಾಗ ಚೌಡೇಶ್ವರಿ ನಗರ ಅಲ್ಲಿ ಹೋಗಿದ್ವಿ ಮನೆ ಲೀಸ್ಗೆ, ಅಲ್ಲಿಂದ ಇಲ್ಲಿಗೆ ಅಲ್ಲಾಡ್ದು ಯಾವ ಕಡೆ ಹೋದ್ರೆ ಅದೇ. ಇದೆಲ್ಲ ನಾವು ಏನು ಹೇಳೋಕ್ಕಾಗಲ್ಲ.
ಏನು ಹೇಳಕ್ಕಾಗಲ್ಲ.
ಯಾಕೆ ಯಾಕೆಂದ್ರೆ ನಮ್ಮ ಬಾಯಿ ನಿಲ್ಲಿಸ್ಬಿಟ್ಟಿದ್ದಾರೆ. ಎಲ್ಲ ಒಂಥರ ಸರ್ವಾಧಿಕಾರಿ ಥರ ಮಾಡ್ಕೊಂಡು ಹೋಗ್ತಾರೆ. ನಮಗೆ ಸ್ವತಂತ್ರ ಬಂದು ಏನು ಪ್ರಯೋಜನ ಇಲ್ಲ. ಬೇಜಾರು ಮಾಡ್ಕೊ ಸ್ವತಂತ್ರ ತಗೊಂಡು ಏನು ಮಾಡ್ದೆ ನೋಡಿ, ಇಲ್ಲಿ ಕಾಣ್ತಾ ಇದ್ದಿಲ್ಲ ಪ್ರತಿಯೊಂದು ಕಡೆನೂ.
ಅಧಿಕಾರಿಗಳು ಕೆಲಸ ಮಾಡ್ತಿಲ್ವಾ?
ಇದೊಂದೇ ಕೇಳಬೇಡಿ, ಯಾವ ಮೂಲೆಗೆ ಹೋಗಿ ಇದೇನೆ.
ಇಲ್ಲಿ ರೋಡಿನ ಸಮಸ್ಯೆ, ವೆಹಿಕಲ್ ಜಾಸ್ತಿ ಓಡಾಡ್ತವೆ ಇಲ್ಲಿ. ಇಲ್ಲಿ ಜನಗಳಿಗೆ ಬಹಳ ತೊಂದರೆ, ಇಕ್ಕಟ್ಟು, ಆ ಕಡೆ ಈ ಕಡೆ ಕ್ರಾಸ್ ಮಾಡ್ಲಿಕ್ಕೆ ಆಗಲ್ಲ. ಇವೆಲ್ಲ ತೊಂದರೆ ಇರೋದ್ರಿಂದ ಯಾರು ಇದು ಮನಸ್ಸಿಗೆ ಹಾಕೊಂತ ಇಲ್ಲ.
ನೀವೇನಾದ್ರು ತಿಳಿಸಿದ್ರ ಅಧಿಕಾರಿಗಳಿಗೆ?
ಅಧಿಕಾರಿ ತಿಳಿಸಿದ್ರು ಯಾರು ಏನು ಇದಕ್ಕೆ ಮನ್ನಣೆ ಕೊಡ್ತಾ ಇಲ್ಲ.
ನಾನು ದೊಡ್ಡ ಗಾಡಿ ಓಡಿಸ್ತೀನಕ್ಕ, ಇದು ಚಿಕ್ಕ ಗಾಡಿ ಎಲ್ಲ ಇಲ್ಲೇ ಓಡಿಸ್ತಿರ್ತೀನಿ, ಈಚರ್ ಗಾಡಿ ಎಲ್ಲ. ಒಟ್ಟ ಪ್ರಾಬ್ಲಮ್ ಆಗುತ್ತೆ, ಹಳ್ಳ ದಿಂಡಿ.
ಈಗ ಓಕೆ ಅಣ್ಣ, ಆಟೋ ಇದ್ರೆ ಸಮಸ್ಯೆ ಇಲ್ಲ, ಬೈಕಲ್ಲಿ ಹೋಗೋರ್ಗೆ ಬ್ಯಾಲೆನ್ಸ್ ಆಗಲ್ಲ, ಹೆಣ್ಮಕ್ಳು ಮದುವೆ ನಿಂತ್ಕೊಳಕ್ ಓಡ್ಸಕ್ ಬರಲ್ಲ ಅಂತ ಬೈತಿರ್ತೀರ.
ಹೆಣ್ಮಕ್ಳು ಬಸ್ ಮಾಡೋರಲ್ಲಕ್ಕ, ಆ ಬಸ್ಸಲ್ಲಿ ಹೋಗಕ್ ಹೇಳಿ.
ಹೆಣ್ಮಕ್ಳು ಅದಕ್ಕೆ ಬೈಕಲ್ಲಿ ಬೇಡವಾ? ಎಲ್ರು ಬಸ್ಸಲ್ಲಿ ಹೋಗಲ್ವಲ್ಲ?
ಹೆಣ್ಮಕ್ಳು ಅಂತಾನೆ ಬಸ್ ಮಾಡಿದಾರಲ್ಲ, ಫ್ರೀ ಬಿಟ್ಟಿದ್ರಲ್ಲ.
ಎಲ್ರು ಹೋಗಕ್ ಆಗಲ್ವಲ್ಲ?
ಅದೇ ಹೆಣ್ಮಕ್ಳು ಜಾಸ್ತಿ ಜನ ಓಡ್ಸಕ್ ಆಗಲ್ಲ ಗಾಡಿ.
ತುಂಬಾ ಪ್ರಾಬ್ಲಮ್ಸ್ ಇದೆ. ನೀರ್ ಮಳೆ ಬಂದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಗುಂಡಿಗಳಲ್ಲಿ ನೀರ್ ನಿಂತ್ಕೊಳ್ಳುತ್ತೆ, ತುಂಬಾ ಆಕ್ಸಿಡೆಂಟ್ಸ್ ಆಗುತ್ತೆ. ಮತ್ತೆ ಈ ಟೂ ಏರಿಯಾ ಕನೆಕ್ಟ್ ಆಗೋದ್ರೆ ಸಿಂಗಲ್ ರೋಡ್ ಅಂಡ್ ಒಂದು ಇನ್ನೊಂದು ರೋಡ್ ಕ್ಲೋಸ್ ಆಗಿದೆ ಆಲ್ರೆಡಿ. ಸೊ ಕನೆಕ್ಟಿವಿಟಿ ರೋಡೇ ಈ ತರ ಆದ್ರೆ ಹೆವಿ ವೆಹಿಕಲ್ಸ್ ಬರುತ್ತೆ. So it's causing a problem ಇಲ್ಲಿ.
ಇದ್ರ ಜೊತೆಗೆ ಬೇರೆ ಏನ್ ಪ್ರಾಬ್ಲಮ್ಸ್ ಇದೆ?
ಅದೇ ಮಳೆ ಬಂದ್ರೆ ಪ್ರಾಬ್ಲಮ್ ಆಗುತ್ತೆ, ಮತ್ತೆ ಹೆವಿ ವೆಹಿಕಲ್ಸ್ ಬಂದ್ರೆ ಪ್ರಾಬ್ಲಮ್ ಆಗುತ್ತೆ.
ಓಕೆ ಮೇಡಮ್, ಈಗ ನೀವೇ ಡ್ರೈವಿಂಗ್ ಮಾಡಿ ಓಡಿಸ್ತಾ ಇದ್ರೆ ಗಾಡಿ ನಿಮ್ಗೆ ಗೊತ್ತಿರುತ್ತೆ.
ನಾವು ಮುಂದೆ ಬರ್ತಾರ ವೆಹಿಕಲ್ ನೋಡ್ಬೇಕಾ ರೋಡ್ ನೋಡ್ಬೇಕಾ ಗೊತ್ತಾಗ್ತಾ ಇಲ್ಲ. ಸೊ ಹಾಗೆ ಹೆವಿ ವೆಹಿಕಲ್ಸ್ ಬಂದ್ರೆ ಅಂತೂ ಇನ್ನೂ ತುಂಬಾ ಕಷ್ಟ ಆಗುತ್ತೆ. ಸೊ ಯಾ, ಎಷ್ಟು ವರ್ಷದ ಮಚ್ಚ? ಒಂದ್ ಫೋರ್ ಫೈವ್ ಇಯರ್ಸ್ ಇಂದ
ಫೋರ್ ಫೈವ್ ಇಯರ್ಸ್ ಇಂದ ಹಿಂಗೆ
ಹಿಂಗೆ ಇದೆ, ಬೇರೆ ವಿಧಿ ಇಲ್ಲ. ಸೊ ಇದೇ ರೋಡಲ್ಲೇ ಹಿಂಗಿದ್ರು ಹಿಂಗೆ ಓಡಾಡ್ಕೊಂಡಿದೀವಿ. ಸರಿ, ಪ್ಯಾಚಪ್ಸ್ ಆಗಿದೆ, ಟೂ ಡೇಸ್ ಇರುತ್ತೆ ಮ್ಯಾಕ್ಸ್ ಟು ಮ್ಯಾಕ್ಸ್. ಸೊ ಮತ್ತೆ ಅದೇ ಬಾಳೆ. So we are used to it actually.
ಆರಾಮ್ಸೆ ಇದ್ರಲ್ಲೇ ಅನುಭವ ನಿಮ್ಗೆ ಆಗಿದೆ.
ಆರಾಮ್ಸೆ ಅಲ್ಲ, ಬಟ್ ಅಷ್ಟೇ.
ಸುಮ್ನೆ ಟ್ಯಾಕ್ಸ್ ನಡೆಸ್ತಾ ಇದೀವಿ ಎಲ್ಲ.
ಏನಂದ್ರಿ ಮೇಡಮ್, ತಾವೇನೋ ಹೇಳಿದ್ರಿ?
ಟ್ಯಾಕ್ಸ್ ಕಟ್ತಾ ಇದೀನಿ ತಿಂಗಳಿಗೆ almost eight to seven thousand taxes ಹೋಗುತ್ತೆ ಕಾರ್ಪೊರೇಟ್ ಎಂಪ್ಲಾಯಿ ಆಗಿರೋದ್ರಿಂದ. ಸೊ ಬಸ್ಸಸ್ ಇರಲ್ಲ, ರೋಡ್ಸ್ ಇರಲ್ಲ, ಹೆಂಗೋ ಜೀವನ ನಡೆಸ್ತಾ ಇದೀವಿ ಒಟ್ನಲ್ಲಿ.
ಮಳೆ ಬಂದ್ರನ್ಕು ಓಡಾಡೋದಕ್ಕೆ ಆಗೋದಿಲ್ಲ ಮೇಡಮ್ ಅವರೇ. ಇವಾಗ್ಲೂ ಹುಡುಗರು ಬಂದ್ರು ಅಡ್ಗೊಳ ಬಹಳ ಕಷ್ಟ, ನಾವು ಹೋಗೋದಕ್ಕೂ ಬಹಳ ಕಷ್ಟ. ಹಳ್ಳ ದಿಣ್ಣೆ ಬಹಳ ಇದೆ, ಇದು ರೆಡಿ ಆಗ್ಬೇಕು, ಆಗ್ಲೇಬೇಕು ಮೇಡಮ್.
ಸರ್, ಈಗ ತಾವು ಎಲ್ಲ ಒಂದ್ ಕಡೆ ಜೀವವನ್ನ ಕೈಯಲ್ಲಿ ಹಿಡ್ಕೊಂಡ್ ಬರ್ತೀರಾ ಈ ಏರಿಯಾಗ?
ಖಂಡಿತ ಖಂಡಿತ ಮೇಡಮ್ ಅವ್ರೆ. ಹಂಗಿಲ್ಲ ಅಂದ್ರೆ ಈಗ ನಾವು ಈಗ ಮನೆಗೆ ಹೋಗೋವರೆಗೂ ಗ್ಯಾರಂಟಿ ಇಲ್ಲ. ಎಲ್ಲ ಕಡೆ ರೋಡು ಅಷ್ಟೇ, ಎಲ್ಲ ಕಡೆನೂ ರೋಡ್ ಇಷ್ಟೇ.
ಹಾಗಾದ್ರೆ ಸರ್, ಜನನಾಯಕರು ಅಧಿಕಾರಿಗಳಂತ ಅನ್ಸ್ಕೊಂಡಿರೋರು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ?
ಇಲ್ಲ ಮೇಡಮ್ ಅವರೇ, ಮಾಡ್ತಾ ಇಲ್ಲ. ಮಾಡ್ಬೇಕು, ಬಂದು ನೋಡ್ಬೇಕು, ಇದನ್ನ ನೋಡ್ ಮಾಡ್ಬೇಕು ಮೇಡಮ್ ಅವ್ರೆ.
ಮಾಡ್ತಾನೆ ಇಲ್ಲ ಅಂದ್ಮೇಲೆ ಏನ್ ಮಾಡ್ತಾರೆ?
ಮಾಡ್ತಾ ಇಲ್ಲ ಮೇಡಮ್ ಅವರೇ, ಖಂಡಿತ ಮಾಡ್ತಾ ಇಲ್ಲ, ಒಬ್ರು ಮಾಡ್ತಾ ಇಲ್ಲ.
ಯಜಮಾನ್ರೆ, ಈಗ ತಾವು ಮನೆ ಜವಾಬ್ದಾರಿಯನ್ನ ಹೊತ್ಕೊಂಡಿರ್ತೀರಾ, ನಿಮ್ಗೆ ಗೊತ್ತಿರುತ್ತೆ ಬೆಲೆ ಏರಿಕೆ ಅನ್ನುವಂಥದ್ದು ನಿಮ್ ಜೀವನದ ಮೇಲೆ ಹೆಂಗ್ ಬೀಳ್ತಿದೆ?
ತುಂಬಾ ಬೆಲೆ ಏರಿಕೆ ಮೇಡಮ್ ಅವ್ರೆ ಈಗ ತುಂಬಾ. ಈಗ ಐವತ್ತು ರೂಪಾಯಿ ಇರೋದು ಅರವತ್ತು, ಅರವತ್ತು ಇರೋದು ಅರವತ್ತೈದು, ಒಂದು ಕೆಜಿಗೆ ಹತ್ತು ರೂಪಾಯಿ ಜಾಸ್ತಿ ಆಗಿದೆ ಮೇಡಮ್. ಅದು ಬರೋ ಸಂಬಳ ಮಾತ್ರ ಅಷ್ಟೇ.
ಮನೆ ಹೊರೆ ನಿಮ್ಗೆ ಆಗ್ತಿದ್ಯಾ?
ಖಂಡಿತ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ, ತುಂಬಾ ಕಷ್ಟ ಆಗ್ತಾ ಇದೆ ಮೇಡಮ್.
ಎಷ್ಟು ಜನ ಬಿದ್ದಿದಾರೋ ಇಲ್ಲಿ, ಸ್ವಲ್ಪ ಸರಿ ಮಾಡ್ತೆ ಒಳ್ಳೇದನ್ನೇ.
ಹಾ ಹೌದು, ನೀರ್ ನಿಂತ್ಕೊಳ್ದ ಗಾಡಿಗಳೇ ಜಾರ್, ನಾವೇ ಸತಿ ಬಿದ್ದಿದೀವಿ ಇಲ್ಲಿ, ಜಾರ ಜಾರ ಬಿದ್ದ್ಬಿಟ್ಟು. ಮೊನ್ನೆ ಕೂಡ ಬಿದ್ದ್ಬಿಟ್ಟೆ, ಚಪ್ಪಲಿ ಜಾರ್ಬಿಟ್ಟು. ಆ ಕಡೆ ಗಾಡಿ ಈ ಕಡೆ ಗಾಡಿ ಬರ್ತೈತಾ, ಹೋಗೋದನ್ ದಾರಿ ಇಲ್ಲ, ಅಲ್ಲ ಮೋಡ ಐತೆ, ಏನ್ ಮಾಡೋದು, ಹಂಗಾಗ್ತೈತೆ. ಹಾ ಒಂದ್ ಸ್ವಲ್ಪ ಐತೆ, ಏನ್ ಮಾಡೋದು.
ಜನರ ಸಮಸ್ಯೆಯನ್ನ ಕೇಳ್ತಾ ನಾವು ಇವತ್ತು ಲಗ್ಗೆರೆಗೆ ಬಂದಿದ್ವಿ. ಈ ರಸ್ತೆಯಲ್ಲಿ ಸಂಪೂರ್ಣವಾಗಿ ನಿಮಗೆ ಕಾಣುವಂತಹದ್ದು ಎಲ್ಲೂ ರಸ್ತೆ ಕಾಣೋದಿಲ್ಲ. ಸಂಪೂರ್ಣವಾಗಿ ಹದಗೆಟ್ಟಿರುವಂತಹ ರಸ್ತೆ ರಸ್ತೆ ನೋಡೋದಕ್ಕೆ ಮಾತ್ರ ಇದು ರಸ್ತೆ ತರ ಇದೆ. ಇಲ್ಲಿ ಚಿಕ್ಕ ಮಕ್ಕಳು ಓಡಾಡೋದಾಗಿರ್ಬಹುದು, ಏಜ್ ಆಗಿರೋರು ಓಡಾಡೋದಕ್ಕಂತೂ ನಿಜಕ್ಕೂ ಜೀವವನ್ನ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾರೆ. ಇದೇನು ಇವತ್ತಿನದ್ದು ನಿನ್ನೆದು ಸಮಸ್ಯೆ ಅಲ್ಲ, ಸುಮಾರು ಹತ್ತು ವರ್ಷಗಳಿಂದಲೂ ಸಹ ಇದೇ ರೀತಿ ಸಮಸ್ಯೆ ಆಗಿದೆ. ಹಾಗಾದ್ರೆ ಈಗಾಗ್ಲೇ ಅಧಿಕಾರಿಗಳು ಬದಲಾಗ್ತಾ ಹೋದ್ರು ಸಹ ಸಮಸ್ಯೆಗಳು ಕ್ಲಿಯರ್ ಆಗ್ತಾ ಇಲ್ಲ. ಎರಡು ಬಾರಿ ಓಟ್ಗಳಾಗಿದ್ದಾವೆ, ಆದ್ರೂ ಸಹ ಪ್ರಾಬ್ಲಮ್ಸ್ ಅನ್ನ ಕೇಳ್ತಾ ಇಲ್ಲ ಅಂತ ಹೇಳಿ ಇಲ್ಲಿರುವಂತ ಸ್ಥಳೀಯರು ತಮ್ಮ ಅಳಲನ್ನ ನಮ್ಮ ಅಶ್ವವೇಗ ಸುದ್ದಿವಾಹಿನಿಯ ಮುಂದೆ ತೋಡ್ಕೊಂಡಿರುವಂತದ್ದು. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಇನ್ನೊಂದು ಏರಿಯಾದಲ್ಲಿ ಜನರ ಸಮಸ್ಯೆನ ಕೇಳ್ತಾ ಹೋಗ್ತೀನಿ, ಏನೆಲ್ಲ ಪ್ರಾಬ್ಲಮ್ಸ್ ಗಳನ್ನ ಅನುಭವಿಸ್ತಾ ಇದಾರೆ ಅಂತ ಕೇಳ್ತಾ ಹೋಗೋಣ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.